ಆಡು ಭಾಷೆ ಚಂದ, ಮಾಡು ಊಟ ಚಂದ, ಕದ್ದ ಕಳ್ಳ ಕುಡುಕೆ ಇನ್ನು ಬಾರಿ ಚಂದ. ಅಜ್ಜನ್ ಕಾಲದಿಂದ ಇದ್ದದ್ ಸಂಸ್ಕೃತಿ ಚಂದ, ಏನೇ ಹೇಳಿ ನನ್ನೂರ್ ನಂಗೆ ಒಂಥರ ಚಂದ.
ಓ ಎಲ್ರಿಗೂ ನಮಸ್ಕಾರ. ಹೆಂಗಿದ್ರಿ ಅಂತೇಳಿ ಕೇಮ್ಕೆ ಅಂತ ಇಲ್ಲ, ಹೊರಗೆ ಜಿರಾಪತಿ ಮಳಿ, ಆಷಾಢಿ ಅಮಾಸಿ, ಆ ಆಷಾಢಿ ಹಬ್ಬ. ಆ ದಿನ ನಮಗೆ ಖುಷಿ ಹಬ್ಬದಂತ ಕೇಂದ್ರ ನಮ್ಮ ಹಬ್ಬ ಕುಂದಾಪುರ ಕನ್ನಡ ದಿನಾಚರಣೆ. ಕುಂದಾಪುರ ಕನ್ನಡ ಅಂದ್ರೆ ಹೇಳಿದ್ರ ಜೊತೆಗೆ ಅದು ನಮ್ಮ ಅಬ್ಬಿ ಭಾಷೆ. ನಮ್ಮ ಅಬ್ಬಿ ಭಾಷೆನ ನಾವು ಆಚರಣೆ ಮಾಡ್ಕೊಂಬ ಭಾಳ ಖುಷಿ ಆಯ್ತು. ಈ ದಿನ ಡಾಕ್ಟರ್ ಶಿವರಾಮ ಕಾರಂತ ಪ್ರತಿಷ್ಠಾನ ಉಡುಪಿ, ಡಾಕ್ಟರ್ ಶಿವರಾಮ ಕಾರಂತ ಹುಟ್ಟೂರ ಪ್ರತಿಷ್ಠಾನ ಕೋಟ, ಹಾಗೆಯೇ ಕೋಟತಟ್ಟು ಗ್ರಾಮ ಪಂಚಾಯತ್ ಕೋಟತಟ್ಟು, ಮತ್ತು ನಮ್ಮ ಕುಂದಾಪುರ ಕನ್ನಡ ಸಾಹಿತ್ಯ ಪರಿಷತ್ತು ಉಡುಪಿ ಜಿಲ್ಲೆ, ಮತ್ತು ಅವರೆಲ್ಲರ ಜೊತೆಗೆ ನಮ್ಮ ನೀವು ಕಾಣ್ತಾ ಇದ್ರಿ ಕಣಿ ನಮ್ಮ you channel, ಇವರೆಲ್ಲರ ಸಹಭಾಗಿತ್ವದಂಗೆ ಇವತ್ತು ನಾವು ಇಲ್ಲಿ ಆಚರಣೆ ಮಾಡ್ಕೊಂತಿತ್ತು ಕುಂದಾಪುರ ಕನ್ನಡ ದಿನಾಚರಣೆ. ಒಂದು ಸಣ್ಣ ಉದ್ಘಾಟನೆ ಇತ್ತು. ಮಕ್ಕಳೆಲ್ಲ ಮಾತಾಡ್ತರು, ಹಾಡ್ತರು, ಅವ್ರದ್ದು ಪ್ರತಿಭೆಯನ್ನು ನಿಮ್ಮೆದುರು ತೋರಿಸ್ತಾರೆ. ಕುಂದಾಪುರ ಕನ್ನಡದಾಗ ಹೆಂಗೆಲ್ಲ ಮಾತಾಡ್ಲಕ್ಕಂದೇಳಿ ನಿಮಗೆ ತೋರಿಸ್ತಾರೆ. ಅದ್ರ ಜೊತೆಗೆ ಒಂದು ಚಂದದ ಹರಟೆ ಇತ್ತು. ಮತ್ತು ಕವಿಗಳೆಲ್ಲ ಬಂದಿರು, ಕುಂದಾಪುರ ಕನ್ನಡದಂಗೆ ಕವಿತೆ ಬರೀತಾ ಇದ್ರು. ಅದೆಲ್ಲ ಕಾರ್ಯಕ್ರಮವನ್ನು ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟನೆ ಮಾಡ್ಕಂತೇಳಿ ನಾವು ಕೇಳ್ಕಂತಿತ್ತು ನಮ್ಮವರೇ ಜಯರಾಮ್ ಶೆಟ್ರು ಅಂತೇಳಿ. ಕುಂದಾಪುರ ಕನ್ನಡದಾಗ ಮಾತಾಡೋದು ಅಂತೇಳಿದ್ರೆ ಅದೊಂಥರ ಹೊಡಿ ಪಟಾಕಿ ಹೊಟ್ಟದಂಗೆ ಪಟ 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 ಅವ್ರು ಮಾತಾಡೋ ಚಂದವೇ ಹಾಗೆ. ಭಾಳಷ್ಟು ಕುಂದಾಪುರ ಕನ್ನಡದ ಬಗ್ಗೆ ಕೆಲಸ ಮಾಡ್ತಾ ಇದ್ದರು. ರೈತ ಧ್ವನಿಯ ಒಂದು ಪ್ರೇರಕ ಶಕ್ತಿ, ಅದರ ಶಕ್ತಿ ಆಗಿದ್ದಾರೆ ಅವರು. ಅವರನ್ನು ವೇದಿಕೆಗೆ ಬರ ಮಾಡ್ಕಂತಿತ್ತು. ದೀಪ ಹಚ್ಚಿ, ಎಲ್ಲಕ್ಕಿಂತ ಮೊದಲು ದೀಪ ಹಚ್ಕೊಂಬ್ರು. ಹಾಗೆಯೇ ನಮ್ದು ಯಾವುದೇ ಕಾರ್ಯಕ್ರಮ ಇರಲಿ ಅಲ್ಲಿ ನಮಗೆ ನಮ್ಮ ಜೊತೆಯಲ್ಲಿಪ್ಪರು ನಮ್ಮ ಕೋಟತಟ್ಟು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು. ಕುಂದಾಪುರ ಕನ್ನಡ ಅಂತ ಹೇಳಿದ್ರೆ ಭಾಳ ಪ್ರೀತಿಸುವರು. ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅಲ್ಲಿ ಅದರ ಯಶಸ್ಸಿಗೆ ಸಹಕರಿಸುವರು ನಮ್ಮ ಸತೀಶ್ ಕುಂದರ್ ಬಾರಿಕೆರೆ ಅವರು. ಸರ್, ತಮ್ಮನ್ನು ಕೂಡ ಬರಮಾಡಿಕೊಂತಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ನರೇಂದ್ರ ಕುಮಾರ್ ಸರ್, ನಮ್ಮ ಕಾರಂತ ಪ್ರತಿಷ್ಠಾನದ ಕಾರ್ಯದರ್ಶಿಯಾಗಿ ಕುಂದಾಪುರ ಕನ್ನಡ ಅಂತೇಳಿ ಇಲ್ಲಿ ಹೆಸರು ಕೊಟ್ಟಿದ್ದು ಕಾಣಿ ಹೊಸ ಹುಂಗು ಕೋಲೆ. ಅವರು ಫಸ್ಟ್ ಬರೋದು ಪುಸ್ತಕವೇ ಕುಂದಾಪುರ ಕನ್ನಡದಂಗೆ ಬರೋದು. ಆಗಳಿಗೆಲ್ಲ ಪುಸ್ತಕ ಹೊರತಪ್ಪದು ಅಂತ ಹೇಳಿದ್ರೆ ಅದು ದೊಡ್ಡ ಸಾಧನೆ. ಅದು ಕುಂದಾಪುರ ಕನ್ನಡದಂಗೆ. ಕುಂದಾಪುರ ಕನ್ನಡದ ಬಗ್ಗೆ ಒಂದು ಎರಡು ಮೂರು ಮೂರು ಸಾಹಿತ್ಯ ಸಮ್ಮೇಳನ ಕಾಂಬ ಅಂತೇಳಿ ಹೆಂಗತ್ ಕಾಂಬ ಅಂತೇಳಿ ಒಂದು ಕೈ ಕಂಡರು. ಅದಕ್ಕೆ ಅದ್ರ ಪ್ರಕಾರ ಜಿಲ್ಲೆ ರಾಜ್ಯದ ಭಾಳಷ್ಟು ಪ್ರಖ್ಯಾತರನ್ನು ಈ ಬದಿ ಕರೆಸಿ ಅವ್ರ ಹತ್ರ ಕುಂದಾಪುರ ಕನ್ನಡ ಮಾತಾಡಿಸಿದಾರೆ. ಸರ್, ತಮ್ಮನ್ನು ಕೂಡ ಬರ ಮಾಡ್ಕಂತಿತ್ತು. ಹಾಗೆಯೇ ನಮ್ಮ ಕಾರಂತ ಅನೌಪಚಾರಿಕ ಶಿಕ್ಷಣ ಕೇಂದ್ರದ ಡ್ರಾಯಿಂಗ್ ಸರ್ ಗಿರೀಶ್ ಒಕ್ವಾಡಿಯರ್ ಇದ್ರು. ಒಕ್ವಾಡಿಯರ್ ಅಂತ ಹೇಳಿದ್ರೆ ಮಕ್ಕಳ ಜೊತೆಗೆ ಅವರು ಕುಂದಾಪುರ ಕನ್ನಡ ಮಾತಾಡು ಚಂದುವೇ ಬೇರೆ. ಸರ್, ತಮ್ಮನ್ನು ಕೂಡ ಬರ ಮಾಡ್ಕಂತಿತ್ತು.
ಹಾಗೆಯೇ ಪ್ರದೀಪ್ ಕುಮಾರ್ ಬಸ್ರೂರ್ ಅಂತೇಳಿ ಇತಿಹಾಸ ಸಂಕಲನಕಾರ ಸಮಿತಿಯ ಒಬ್ಬ ಸಂಚಾಲಕರಾಗಿ ಕುಂದಾಪುರದ ಇಪ್ಪರ ಬಸ್ರೂರ್ ಅವ್ರ ಮನೆ ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರನ್ನು ಗುರುತಿಸಿ ಅವರಿಗೆ ಒಂದು ಬೆಳಕು ಹಿಡಿದವರು ಪ್ರದೀಪ್ ಕುಮಾರ್ ಬಸ್ರೂರ್. ನೀವು ಒಂಚೂರು ಬನ್ನಿ ವೇದಿಕೆಗೆ, ನೀವು ಬಂದರೆ ಚಂದ ಆತ್ತು. ಹಾಗೆಯೇ ಯು ಚಾನೆಲ್ನ ಪ್ರಸಾದ್ ಅವರು ನಮ್ಮ ಈ ಕಾರ್ಯಕ್ರಮ ಎಲ್ಲ ಬರ್ತಾರೆ, ಬಹುಶಃ ಅವರಿಲ್ದಿದ್ರೆ ಇದೆಲ್ಲ ಸಾಧ್ಯ ಆತಿಲ್ಲ. ಭಾಳಷ್ಟು ಕುಂದಾಪುರ ಕನ್ನಡದ ಪ್ರೀತಿಯನ್ನು ಇಟ್ಕೊಂಡವ್ರು. ನಮ್ಮದೊಂದು ಗಮ್ಜಲ್ ಅಂತೇಳಿ ಒಂದು ಹರಟೆ ತಂಡ ಇತ್ತು, ಅದರದ್ದು ಇಪ್ಪತ್ತೈದನೇ ಸಂಚಿಕೆಯದ್ದು ಈ ಸಲ ಇವತ್ತು ಪ್ರಸಾರ ಆಗ್ಲಿಕ್ಕಿತ್ತು. ಅದಕ್ಕೆಲ್ಲ ಕಾರಣ ಯಾರು ಕೇಂದ್ರೆ ನಮ್ಮ ಪ್ರಸಾದ್ ರಾವ್ ಕುಂದಾಪುರ ಕನ್ನಡವನ್ನು ಭಾಳಷ್ಟು ಪ್ರೀತಿಸುವರು. ಸರ್, ತಮ್ಮನ್ನು ಕೂಡ ಬರಮಾಡ್ಕೊಂತಿತ್ತು. ಈಗ ಎಲ್ಲರನ್ನು ಒಂದು ನಂಟ್ರು ಮನೆಗೆ ಬಂದ ನಂಟ್ರನ್ನ ಫಸ್ಟ್ ಬರ ಮಾಡ್ಕೊಂಡ್ಕೊಂಬರು. ಮೊದಲು ನಮ್ದು ಹೆಂಗೆ ಕೇಂದ್ರೆ ಒಂದು ಚಮ್ ನೀರು ಕೊಡೋದು, ಒಂಚೂರು ಬೆಲ್ಲ ಕೊಡೋದು ಬಂದರ ಆಸರಿಕೆಗೆ ಅವರನ್ನು ಆಧರಿಸುವ ಸ ಒಂದು ಕ್ರಮ ಅಂತೇಳಿದ್ರೆ ಅದು ಕುಂದಾಪುರದಂಗೆ ನಾವು ಕಾಣಕಂತೇಳಿ ಹೇಳುವವರು. ಅವರೆಲ್ಲರನ್ನ ನಮ್ಮ ನಂಟ್ರನ್ನೆಲ್ಲರನ್ನ ಪ್ರೀತಿಯ ಮಾತಿನಿಂದ ಬರ ಮಾಡ್ಕಣ್ಕಂತೇಳಿ ನರೇಂದ್ರ ಸರ್ ನಿಮ್ಮ ಹತ್ರ ಕೇಂತಿತ್ತು.
ಎಲ್ರಿಗೂ ನಮಸ್ಕಾರ. ಈ ಭಾಷೆ ಉಳಿಕಾರೆ ಬೆಳಿಕಾರೆ ಅಂತಾರ ಒಂದು ಕೆಲಸ ಮಾಡ್ತಾ ಇರಕ್ಕೆ. ಹಾಗೆ ಇವತ್ತು ನಿಮಗೆಲ್ಲರಿಗೂ ಗೊತ್ತು, ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಎಲ್ಲ ಕಡೆ ಆಚರಿಸ್ತಾ ಇದ್ರು, ನಾವು ಕೂಡ ಆಚರಣೆ ಮಾಡ್ತಾ ಇತ್ತು. ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಜೊತೆಗೆ ಇಬ್ಬರ ಜಯರಾಮ್ ಶೆಟ್ರು ಅವ್ರ ಬಗ್ಗೆ ಈಗಾಗಲೇ ಹೇಳಿರು. ಭಾಳ ಚಂದ ಮಾಡಿ ಈಗ ಎಲ್ಲರೂ ಭಾಷೆ ಮಾತಾಡ್ತಾರೆ, ಕೆಲವರು ಮಾತು ಕೇಮ್ಗೆ ತುಂಬ ಖುಷಿ ಆಗ್ತದೆ ಅಂತ ಖುಷಿ ಖುಷಿಲಿ ಮಾತಾಡೋ ಜಯರಾಮ್ ಶೆಟ್ರು ನಿಮಗೆ ನಾನು ಈ ಚಾವಡಿ ಮನೆಗೆ ಸ್ವಾಗತ ಕೋರ್ತಾ ಇದ್ದೆ. ನಮ್ಮ ಕೋಟತಟ್ಟು ಪಂಚಾಯತಿನ ಅಧ್ಯಕ್ಷರು ಅವರು ಒಂದು ಗಳಿಗೆ ಪುರ್ಸೊತ್ತು ಇಪ್ಪದಿಲ್ಲ ಅವ್ರಿಗೆ, ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗ್ತಾ ಇಕ್ಕಂತ್ರೆ ಎಲ್ಲ ಕಡೆಗೆಲ್ಲ. ನಮ್ಮ ಖುಷಿ ಏನಂತ ಹೇಳಿದ್ರೆ, ಈ ನಮ್ಮ ಎಂತ ಎಂಥದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಎಂತ ಆಯ್ಕ ಹೆಂಗಾಯ್ಕ ಆ ಪ್ರೀತಿ ಇತ್ತಲ್ಲ, ಅದು ಬಹಳ ಬೆಲೆಯಿತ್ತು ಅಂತ ಹೇಳ್ತಾ ಅವರು ಇವತ್ತು ನಮ್ಮೊಂದಿಗಿದ್ದು ಸಮಾರಂಭ ಅಧ್ಯಕ್ಷತೆ ವಹಿಸಿ ಗುರ್ಕಾರ್ ಗುರ್ಕಾರ್ ಸಮಾರಂಭದ ಗುರ್ಕಾರ್ ಅವರು, ಅವರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೆ. ಹಾಗೆ ಈಗ ನಾನು ಹೇಳ್ದಂಗೆ ಬೇರೆ ಬೇರೆ ಇವತ್ತು ಈ ಕಾರ್ಯಕ್ರಮ ಬೇರೆ ಬೇರೆ, ಅದು ಹರಟೆ ಸಾಕು, ಆಮೇಲೆ ಕವಿಗಳು ನಮ್ಮ ಜೊತೆ ಇದ್ರು, ಮಕ್ಕಳಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಅದನ್ನು ನಾವು ಭಾಷೆಯನ್ನು ದಾಣಿಸೋದಿತ್ತಲ್ಲ, ಭಾಳ ಒಳ್ಳೆಯದು. ಆ ಕೆಲಸ ಮಾಡೋಕ್ಕೆ ನಮ್ಮ ಜೊತೆ ಗಿರೀಶ್ ವಕ್ವಾಡಿಯವರು, ಅವರು ಬೆರಳುಗಳಲ್ಲಿ ಭಾವಗೀತೆ ಚಿತ್ರದೊಂದಿಗೆ ಮಾತಾಡ್ತಾ ಇರ್ತಾರೆ, ಕೆಲವೊಮ್ಮೆ ಪುರುಷದ ಮಕ್ಕಳೊಟ್ಟಿಗೆ ಮಾತಾಡ್ತಾರೆ ಅವರು. ಇವತ್ತು ಅದನ್ನು ನಮ್ಮೊಂದಿಗಿದ್ದರು, ಅವರಿಗೆ ಕೂಡ ಗಿರೀಶ್ ವಕ್ವಾಡಿ ಅವರಿಗೆ ಕೂಡ ಸ್ವಾಗತ ಕೋರ್ತಾ ಇದ್ದೆ. ಇನ್ನೊಬ್ಬರು ಕಾಂಬಕ್ಕೆ ಮಾತ್ರ ಒಂದು ರೀತಿಯಲ್ಲಿ ಅವರು ಎಂಥ ಪಾಪದವ್ರು ಕಾಣಂಗಿದ್ರು, ಆದರೆ ಅವರು ಮಾಡಿದ ಕೆಲಸ ಒಂದು ಸರ್ಕಾರ ಮಾಡಬೇಕಾದ ಕೆಲಸ ಅವರು ಮಾಡ್ತಾಯಿದ್ರು. ಎಲ್ಲೇ ಒಂದು ಶಾಸನ ಇದೆ ಅದು ಹುಡ್ಕ ಅದನ್ನು ಹುಡ್ಕೊಂಡು ಹೋಯ್ನಿ, ಅಲ್ಲಿ ಎಂತೆಲ್ಲ ಇತ್ತು ಅದನ್ನು ಓದ್ಕೊಂಡು ಅದ್ರ ಬಗ್ಗೆ ಪ್ರಚಾರ ಮಾಡೋದಾಗಲಿ. ಆಮೇಲೆ ಈ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಜನ ಸ್ವತಂತ್ರ ಹೋರಾಟಗಾರರು ಅವ್ರ ಮನೆ ಹುಡ್ಕೊಂಡು ಇಂಚಿಂಚು ಹುಡುಕಿ ಅದನ್ನು ಹೋಗಿ ಅವ್ರ ಮನೆಗೆ ಹೋಗಿ ಅವ್ರು ಬಡ್ದು ಎಬ್ಬಿಸಿ ಅವ್ರ ಮನೆಯೆಲ್ಲ ಹರಡಿ, ಮನೆ ಹರಡಿ ಅಂದರೆ ಅವ್ರ ಮನೇಲಿ ಏನಾದರೂ ರೆಕಾರ್ಡ್ ಇತ್ತು ಅದೆಲ್ಲ ಹುರು ಹುಡುಕಿ, ಅದು ತಾಮ್ರ ಶಾಸನ ಅಂತ ಹೇಳ್ತಾರೆ ಅವರು, ಅದನ್ನೆಲ್ಲ ಹುಡ್ಕೊಂಡು ಅವ್ರ ಮನೆಗೊಂದು ಸ್ವತಂತ್ರ ಹೋರಾಟಗಾರರ ಫಲಕ ಅಂತ ಒಂದು ಬೋರ್ಡ್ ಹಾಕಿ ಗುರುತಿಸುವಂಗೆ ಮಾಡ್ತಾಯಿದ್ರು. ಅವ್ರು ನಮ್ಮ ಜೊತೆ ಇದ್ದರು, ಅವ್ರಿಗೆ ಕೂಡ ಸ್ವಾಗತ ಕೋರ್ತಾ ಇದ್ವಿ. ಹಾಗೆ ನಿರೂಪಣೆ ಮಾಡೋ ಸತೀಶ್ ವಡ್ಡರ್ಸಿ ಅವರು ನಮ್ಮ ಪ್ರತಿಷ್ಠಾನದ ಜೊತೆ ಕಾರ್ಯದರ್ಶಿಗಳು, ಅವರನ್ನು ಕೂಡ ಸ್ವಾಗತ ಕೋರ್ತಾ, ಮತ್ತು ಯಾರೆಲ್ಲ ಈ ಕಾಣ್ತಾ ಇದ್ರಿ ನೀವೆಲ್ಲರೂ ಕೂಡ, ನಿಮಗೆಲ್ಲರಿಗೂ ಕೂಡ ನಾನು ಒಂದೇ ಮಾತಲ್ಲಿ ಸ್ವಾಗತ ಕೋರ್ತಾ ನನ್ನ ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.
ಎಲ್ಲರನ್ನ ಪ್ರೀತಿಯಿಂದ ಬರಮಾಡ್ಕೊಂಡ ನರೇಂದ್ರ ಸರ್, ನಿಮಗೂ ಕೂಡ ನಾವು ಸ್ವಾಗತ ಹೇಳ್ಕಂತ, ಎಲ್ಲಕ್ಕಿಂತ ಮೊದಲು ದೀಪ ಹಚ್ಕೊಂಬ್ರು, ಅದು ನಮ್ಗೆ ಬೆಳಕು ಕೊಡ್ಕ, ಆ ಬೆಳಕಂಗೆ ನಾವು ಸಂಭ್ರಮಿಸ್ಕ. ಇದೀಗ ದೀಪ ಬೆಳಗಿಸ್ಕಂತೇಳಿ ನಮ್ಮ ಜಯರಾಮ್ ಶೆಟ್ರು ಅವ್ರ ಹತ್ರ ಪ್ರೀತಿಯಿಂದ ಕೇಳ್ತಾ ಇತ್ತು. ರೈತ ಧ್ವನಿಯ ಒಂದು ಧ್ವನಿಯಾಗಿದ್ದಾರೆ. ಈ ಭಾಗದಂಗೆ ಯಾವುದೇ ಒಂದು ಕೆಲಸ ಇರಲಿ ಅಲ್ಲಿ ಭಾಳ ಮುನ್ನಿತ್ಕೊಂಡು ಆ ಕೆಲಸ ಅಪ್ಪಂಗೆ ಕಾಂಬರ್. ನಮ್ಮೆಲ್ಲ ಪ್ರೀತಿಯ, ನಮ್ಮೆಲ್ಲರನ್ನ ಪ್ರೀತಿಸುವ ಜಯರಾಮ್ ಶೆಟ್ರ ಹತ್ರ ಕೇಂತ ಇತ್ತು. ದೀಪ ಬೆಳಗಿಸಿದ ತಮ್ಮಿಂದ ನಾವು ಕೇಮಕ್ಕೆ ಭಾಳ ಆಸೆ ಆತಿತ್ತು. ಕುಂದಾಪುರ ಕನ್ನಡದ ಮಾತನ್ನು ನಿಮ್ಮನ್ನು ಬರಮಾಡ್ಕಂತಿತ್ತು ಚಾವಡಿ ಕಟ್ಟೆಯಿಂದ ಮಾತಿನ ಕಟ್ಟಿಗೆ.
ಎಲ್ಲರಿಗೂ ನಮಸ್ಕಾರ. ಸಭಾಧ್ಯಕ್ಷರೇ ಅಂದರೆ ನರೇಂದ್ರ ಸರ್ ಗುರ್ಕಾರ್ರೆ, ನನ್ನ ಆತ್ಮೀಯ ನರೇಂದ್ರ ಮಾಸ್ಟ್ರೇ, ಸತೀಶ್ ಮಾಸ್ಟ್ರೇ, ಎಲ್ಲ ವೇದಿಕೆಯರು ಗಣ್ಯರೇ, ನನ್ನ ಪ್ರೀತಿಯ ಪ್ರೀತಿಯ ವಿದ್ಯಾರ್ಥಿಗಳೇ. ನಮಗೆ ನಮ್ಮ ಭಾಷೆ ಮಾತ್ರ ಹೆದರಿಕತ್ತ ಮಗ ಯಾಕೆ ಹೇಳಿ? ನಮ್ಮ ನಾವೆಲ್ಲ ಹುಟ್ಟದ್ದು ಮನೆಗೆ, ನಾನು ಹೆತ್ತು ಹುಟ್ಟರು ನಮ್ಮ ಹೆತ್ತರು ಕೂಡಲೇ ಬಿಜ್ಜತಿ ಕರೆದು ಹೇಳ ಮಕ್ಕಳ ಹೆಣ್ಣು ಹೆತ್ತು ಅಂದೇಳಿ. ಆಚೆ ಯಾರೋ ಕೇಂದ್ರ ಎಂತ ಮಗು ಅಂದೇಳಿ, ಗಂಡು ನನ್ನ ಕಿವಿ ಬಿದ್ದು ಫಸ್ಟ್ ಕುಂದಾಪುರ ಕನ್ನಡವೇ. ಆ ಅಬ್ಬಿ ಭಾಷೆ ಮಾತಾಡೋದು ನಮ್ಗೆ ಹೆದರಿಕತ್ತ ಅಂತೇಳಿ ಇಲ್ಲ. ನಾನು ನಂಗೆ ನಿಜವಾಗಿ ನಂಗೆ ನಾನು ಕಾಲು ಕಾಣ್ ಬೋರ್ಡ್ ಕಂಡ್ರೆ ನಂಗೆ ತುಂಬ ಖುಷಿ ಆಯ್ತು. ನಮ್ಮ ಭಾಷೆ ನಮ್ಮ ಬದುಕಂಗೆ ಬಾ ಇದು ನಮ್ಮದು ಭಾಷೆ ಅಲ್ಲ, ಇದು ನಮ್ಮ ಬದುಕು. ನಾವು ಎಲ್ಲಿಗೆ ಅವರು ಕುಂದಾಪುರ ಕನ್ನಡ ಮಾತಾಡೋ ಹೆದರ್ಕಂಬಿಕೆ ಆಗ ನಾನು ವಿದ್ಯಾರ್ಥಿಗಳಿಗೆ ಜಾಸ್ತಿ ಹೇಳ್ತೀನಿ, ಪುಟ್ಟ ನೀವು ನಿಮ್ಮ ನಿಮ್ಗೆ ಅನಿಸ್ತತೆ, ನೀವು ಶಾಲೆಗೆ ನೀವು ಶುದ್ಧ ಕನ್ನಡ ಮಾತಾಡ್ತೀವಿ, ಆಕ್ಷೇಪ ಅಲ್ಲ. ನೀವು ಮನೆ ಬಂದಾಗಲಿಕ್ಕೆ ನೀವು ಹೋದಲ್ಲಿ ಬಂದಲ್ಲ ನಿಮ್ಮ ಮನಸ್ಸಿಗೆ ಅನಿಸೋದು ನೀವು ಒಳ್ಳೆ ಭಾಷಣಕಾರ ಆಗಿರ್ತೀರಿ. ನಿಮ್ಗೆ ನಾನು ಮಾತಾಡೋದು ಎಲ್ಲೂ ಕುಂದಾಪುರ ಕನ್ನಡ ಬಂದು ನಂಗೆ ಅವಮಾನ ಆಗ್ತದೆ ನೋಡೋಕ್ಕೆ ನಿಮ್ಮ ಭಯ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬದೇ ಬೇಡ. ನಾವು ನಮಗೆ ಎಷ್ಟು ಖುಷಿ ಆಗ್ತಂದ್ರೆ ಮಾತಾಡೋಕೆ ನಾನು ಎಲ್ಲಿಗೆ ಒಯ್ಲಿ, ಯಾವ ಮಾಲಿಗೆ ಒಯ್ಲಿ, ಯಾವ ಎಲ್ಲಿಗೆ ಒಯ್ಲಿ, ನಾನು ಕುಂದಾಪುರ ಕನ್ನಡ ಮಾತಾಡೋದು. ಮೊನ್ನೆ ನಾನು ನೀವು ಎಷ್ಟೋ ಸಲ ನಾನು ಹೇಳಿದೆ, ನಾನು ಯಾವುದೇ ಒಂದು ಮೊನ್ನೆ ಒಂದು ಮಾಲಿಗೆ ಒಯ್ದೆ, ಮಾಲಿಗೆ ಅವ್ರು ಕೊಳ್ಳೆ ಅವರೆಲ್ಲ ನಮ್ಮ ಕುಂದ ನಮ್ಮ ಬೆಂಗಳೂರಿಗೆ ಅವ್ರು ಮಾತಾಡೋತ್ತಿಗೆ ಅವರೇ ನಮ್ಮ ಭಾಷೆ ಇಲ್ಲ, ಯಾವುದೋ ನಮ್ಮ ಕರ್ನಾಟಕ ಎಲ್ಲ ಮಾತಾಡ್ತಾರೆ. ನಾ ಬಿಡಲೇ ಇಲ್ಲ, ನಾನು ಕುಂದಾಪುರ ಕನ್ನಡಕ್ಕೆ ಮಾತಾಡಿ ಮಗ ಕೊಚ್ಚಕ್ಕೆ ಹೇಳಿತ್ತು ಮಗ ಕೇಳಿ ಹೋಗಿ ತಲೆ ಬಿಸಿ ಆಗೋಯ್ತು. ನಾ ಬಿಡಲೇ ಇಲ್ಲ, ನಿಮ್ಮ ಮ್ಯಾನೇಜರ್ನ ಕರಿ, ನಂಗೆ ಕೊಚ್ಚಕ್ಕೆ ಬೇಕಂದ್ರೆ. ಕಡೆಗೆ ಅವರು ಕನ್ನಡ ಕರಿ ಬಂದರು. ಕಡೆ ನಾನು ನೋಡಿ ಇದು ನಮ್ಮ ಬೆಂಗಳೂರು, ನಾನು ಕುಂದಾಪುರ ಬಂದವ, ನೀವು ನಮ್ಮೂರಿಗೆ ಬಂದಾಗಲಿಕ್ಕೆ ನಿಮ್ಮನ್ನು ಎಷ್ಟು ಗೌರವ ಕೊಡೋದು. ಕಡೆಗೆ ಅವ್ರನ್ನ ಸುಮಾರು ಹೊತ್ತು ಮಾತಾಡಿ ತುಂಬ ಗೌರವ. ಮತ್ತು ಮತ್ತೊಂದು ಗೊತ್ತ ಮಗ, ನಾವು ಹೆಡ್ರಲ್ಲ, ನಾವು ಬುದ್ಧಿವಂತರು, ನಮ್ಮಷ್ಟು ಗಟ್ಟಿಗ್ರೇ ಇಲ್ಲ. ನಾವು ಏನು ಅಲ್ಲಿ ಕಾಣಿ ನಮ್ದು ಆ ಚಿತ್ರ ಇತ್ತಲ್ಲ ಹಿಂದೆ ಕಂಡ್ರೆ ನಂಗೆ ತುಂಬ ಖುಷಿ. ಅದೆಲ್ಲ ನಮ್ಮ ಬದುಕೇ ಅವಲ್ಲ, ನಮ್ಮ ಭಾಷೆ ಅಲ್ಲ. ಆ ಭತ್ತ ತೋಳ, ಆ ಭತ್ತ ತೊಳೋಗ ಹಾಡು, ಆ ನಟ್ಟಿಗೆದ್ದಾಗ ಹಾಡೋದು, ಅದೆಲ್ಲ ಎಷ್ಟು ಚಂದ. ಒಬ್ಬರು ಹಾಡ್ಕೊಂಬ ಆಗಳಿಗೆಲ್ಲ ನಂಗೆ ಎಷ್ಟು ಖುಷಿ ಆಗ್ತಿತ್ತು ಅವಳಿಗೆ. ನಾವು ಈಗ ಒಂದು ಹಾಡು ಹೇಳೋ ಕಲ್ತಿದ್ರು ಕಾಣಿ ಆಗಲಿ, ನಾವು ಕಷ್ಟ ಹೇಳ್ಕೊಂಬುದು ಹಾಡಾಗೆ, ಖುಷಿ ತೋರಿಸ್ಕೊಂಬ ಹಾಡಾಗೆ. ನಮ್ಮ ಹೇಳೋದು ಆಗಲೇ ಕೂಳಿಗೆ ಅಕ್ಕಿಲ್ದಾಗಳಿಕೆ ನಂಟ್ರು ಬಂದಾಗಳಿಕೆ ಒಂದು ಹಾಡು ಹೇಳ್ತಿದ್ರು. ಕೂಕಣಿ ನಂಟಾರ ಕೂಳಿಗೆ ಅಕ್ಕಿಲ್ಲ, ನಾತೋಳು ಬತ್ತು ನಂದಲ್ಲ, ನಾತೋಳು ಬತ್ತು ನಂದಲ್ಲ ನಂಟಾರ, ಹೊತ್ತಿದ್ದಲ್ಲ ನೀವು ಹೊಳೆದಾಟಿ ಕಾಣಿ ಬರ್ಕೊಂಬ ಬುಕ್ಕಿತ್ತ. ಅದೆಲ್ಲ ಬಾಯ್ದು ಬಾಯ್ದು ಬಂದು ಅಷ್ಟು ಚಂದ ಹಾಡು, ಅವೆಲ್ಲ ಅಷ್ಟು ಖುಷಿ ಆಯ್ತು. ಅವೆಲ್ಲ ನಮ್ಮ ಇದು. ಮತ್ತು ಈ ನಟ್ಟಿಗೆದ್ದೆ ರೊಟ್ಟಿ ಸಾಗಿದ್ರೆ ಹಾಡೋದು ಯಾರೋ ಒಬ್ಬಳು ಹೇಳೋದು, ಆಗಳಿಗೆಲ್ಲ ಹೇಳೋದು ಎಷ್ಟೋ ಎಷ್ಟು ಖುಷಿ ಆಯ್ತಂದು ಹೇಳಿದ್ರೆ ಅಷ್ಟೊಂದು ಖುಷಿ. ಆ ಹಾಡು ಅಂದ್ರೆ ಅವರಿಗೆ ಟೈಮ್ ಪಾಸ್ ಹೋಗುದು, ಆ ಮಗನ ಮಳೆ ಬೇಕಾದ್ರೆ ಹೋಯ್ಲಿ, ಅವ್ರು ಆ ಚಳಿಗೆ ಗೊತ್ತಿಲ್ಲ. ಒಂದು ಹಾಡು ಆಗ ಹಾಡ್ತೀರಂತ ಆಗಳಿಗೆಲ್ಲ. ಈಗ ನಟ್ಟಿ ಎಂಬುದು ಕಮ್ಮಿ ಆಯಿತು. ಆರು ಸಂಪ್ರದಾಯ ನಟ್ಟಿ ನಾವು ಈಗಲೂ ಮಾಡೋದು. ಈಗಲೂ ನಾವು ನಮ್ಮ ಸಂಪ್ರದಾಯ ನಟ್ಟಿ ಮಾಡ್ಕೊಂಡು ಆ ಗಣಪತಿ ನಟ್ಟಿ ಮಾಡಿ ಅವಡಿ ಬೇಸೋದು, ಲಾಸ್ಟ್ ನಟ್ಟಿಗೆ ಎರ್ತು ಅಂದೇಳಿ ಹುರುಳಿ ಬೇಸೋದು, ಆ ಆಚಾರ ವಿಚಾರ ಕೈದು ಮಾಡಲಿಲ್ಲ. ಅಷ್ಟೇ ಯಾಕೆ ನಮ್ಮದು ಕಾಣಿ ಆ ಪ್ರತಿ ತಿಂಗಳು ನೀವು ಇದೊಂದು ಕಾಣಿ. ನಮ್ಮ ಮೊನ್ನೆ ಒಂದು ಮಾತಿಗೆ ಹೇಳಿದೆ, ಎಲ್ಲರೂ ಮಂಗಳ ಗ್ರಹದಾಗೂ ಚಂದ್ರಗ್ರಹಕ್ಕೆಲ್ಲ ಹೋಯ್ರಿ, ಈಗ ಅಲ್ಲ ನೀರಿತ್ತಂದು ಗೊತ್ತಾರೆ ನಮ್ಮ ಕುಂದಾಪುರದ ಹೋಟ್ಲ್ ಗ್ಯಾರಂಟಿ ಅಲ್ಲ. ಅಲ್ಲ ನಾವು ಅಷ್ಟು ಬುದ್ಧಿವಂತರು, ನಾವು ಎಲ್ಲೂ ನಾವು ಇಡೀ ದೇ ಯಾವ ದೇಶದಾಗೂ ನಾವಿತ್ತು, ನಾವು ನಾವು ಹೆದರ್ಕೊಂಡ್ ಪ್ರಶ್ನೆಯೇ ಇಲ್ಲ. ನಮ್ಮ ಭಾಷೆ ಮಾತಾಡೋದು ಅಳಗುಕ್ಕೆ ಆಗ ಅದು ನಮ್ಮ ಸೊತ್ತು, ನಮ್ಮ ಹಕ್ಕು. ನಮ್ಮ ಮತ್ತೊಂದು ಗೊತ್ತೆ ನಿಮಗೆ, ನೀವು ಎಣ್ಸ್ಕೊಂಡಾಗಲ್ಲ, ನಮ್ಮ ಭಾಷೆಗೆ ಅದರದ್ದೇ ಆದಂಥ ಒಂದು ಶಕ್ತಿ ಇದೆ, ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ನೀವು ಕಾಣಿ ಕೊಡಿ, ದಿವಾಳಿ, ಹಂಚಸ್, ಭಾರತ್, ಶಿವರಾತ್ರಿ, ಸುಗ್ಗಿ, ಹಗ್ಗು, ಬ್ಯಾಸ್ಗಿ, ಕಾರ, ಆಸಾಡಿ, ಸ್ವಾನಿ, ಕನ್ನಿ, ದಿವಾಳಿ, ಇದು ಹನ್ನೆರಡು ತಿಂಗಳು ನಮ್ಮ ಹಿರಿಯರ ಕಾಣಿ. ಆ ತಿಂಗಳು ಎಷ್ಟು ಚಂದ ಮಾಡಿ ಅಷ್ಟೇ. ಆ ತಿಂಗಳಿಗೆ ಒಂದು ಹಬ್ಬ, ಕೋಡಿ ತಿಂಗಳಿಗೆ ಕೋಡಿ ಹಬ್ಬ, ಆಷಾಢ ತಿಂಗಳಿಗೆ ಆಷಾಢಿ ಹಬ್ಬ, ದಿವಾಳಿ ತಿಂಗಳು ದಿವಾಳಿ ಹಬ್ಬ, ಕನ್ನಿ ತಿಂಗಳಿಗೆ ಹೊಸ್ತು ಹೊಸ್ಲಜ್ಜಿ. ಇದೆಲ್ಲ ಯಾಕೆ ಬಿಟ್ರಿ ಹೇಳಿ? ನಮ್ಮ ಮಕ್ಕಳ ಈ ಸಂಸ್ಕೃತಿ ಉಳಿಸ್ಕೊಂಡು ಹೇಳಿ. ಅಲ್ಲ ಅವರು ಉಳಿಸಿದ್ರು, ನಾವು ಬೆಳೆಸೋದು ಮಾತ್ರ. ಮತ್ತೊಂದು, ನಾವು ಇಲ್ಲೆಲ್ಲ ಇಷ್ಟಪ್ಪ ಹಾರ್ತಕ್ಕೆ ನಾವು ಹರಿದಾರ ಬ್ರಹ್ಮೋರ ದಾಂಡ್ರುಗಳು ನಮ್ಮ ಪುಂಗಿ ಬಂದು ಯಾಕೆ ಹೆದರ್ಕಂಕಾಗನ ಮಾತಾಡೋಕೆ? ನಾನು ಜಾಸ್ತಿ ವಿದ್ಯಾರ್ಥಿಗಳಿಗೆ ನಾವು ಹೆದರ್ಕಂತಿಲ್ಲ, ನಾನು ನರೇಂದ್ರ ಮಾಸ್ಟ್ರು ಹೆದರ್ಕಂತಿಲ್ಲ. ಮೂವತ್ತು ವರ್ಷ ಆಚೆಗೆ ಆಕಾಶವಾಣಿಯಿಂದ ಕೊಟ್ಟಿತ್ತು ಕಾರ್ಯಕ್ರಮ, ಹೊಸ ಕೊಂಗು ಕೋಲ ಹೇಳಿ ಅವ್ರದ್ದು ನರೇಂದ್ರ ಕುಮಾರ್ದು ಫಸ್ಟ್ ಬುಕ್ ಅದು. ಆಗಳಿಕೆ ಅವರು ಸಣ್ಣರಷ್ಟೇ, ಆಗಳಿಕೆ ಮಾಸ್ಟರ್ ಆದಾಗ ಒಂದು ಬುಕ್ ಬಿಡುಗಡೆ ಮಕ್ಕ ಮಕ್ಕಳ ಅಡಿಕೆ ಅಲ್ಲ. ಮೂವತ್ತು ವರ್ಷ ಆಚೆಗೆ ನರೇಂದ್ರ ಮಾಸ್ಟರ್ ನಾವು ಆಕಾಶವಾಣಿಯಲ್ಲಿ ಕುಂದಾಪುರ ಕನ್ನಡದೇ ಕೊಟ್ಟಿದ್ದ ಕಾರ್ಯಕ್ರಮ. ಆಗಳಿಕೆ ಅದು ನಾಲ್ಕು ಐದು ಸಲ ಪ್ರಸಾರ ಆಯಿತು. ಆಗ ನಾವು ಖುಷಿ ಆಗುದು, ಆ ರೇಡಿಯೋ ಬಂದು ಕೂಕೊಂಬುದು ನಮ್ಮ ಕಾರ್ಯಕ್ರಮ ಹೆಂಗಿತ್ತೇಳಿ. ಆ ಪತ್ರ ಹತ್ರ ಓದೋತಿ ಕಾಣಕ ನಮ್ಮ ಭಾಷೆ ಬಗ್ಗೆ ನರೇಂದ್ರ ಕುಮಾರ್ ಹೊಗಳಿ ಆ ಓದತ್ತಿ ನಮ್ಮ ಖುಷಿಯೇ ಖುಷಿ, ನಮಗಷ್ಟು ಖುಷಿ.
ನಾ ಇಷ್ಟು ಇನ್ನೂ ಅಷ್ಟೇ ಹೇಳೋದು, ನಮ್ಮದು ಭಾಷೆ ಮಾತಾಡೋಕೆ ನಂಗೆ ಕೊಟ್ಟರೆ ಏಳು ಅಲ್ಲಿ ಏಳು ದಿನ ಮಾತಾಡ್ತೀವಿ ಅಷ್ಟಿತ್ತು ಮಾತಾಡೋಕೆ. ಆದರೆ ಈಗ ನೀವೆಲ್ಲ ಬಂದಿರಿ, ನಿಮ್ಮದೆಲ್ಲ ಕಾರ್ಯಕ್ರಮ ಇತ್ತು. ಈ ವಿಶ್ವ ಕುಂದಾಪುರ ದಿನಾಚರಣೆ ಹಬ್ಬಕ್ಕೆ ಶುಭಾಶಯನ ಮುಂಚೆ ಹೇಳ್ಕಿತ್ತು. ನಾನು ನಿಮ್ಮನ್ನು ಕಂಡು ಖುಷಿ ಗಡುವು, ಯಾಕಂದ್ರೆ ಹಾಳಿ ಗೊರ್ಬು ಅದೆಲ್ಲ ಎಂತೆಲ್ಲ ಎಂತೆಲ್ಲ ನಿಮ್ದೇನೋ ಸುಮಾರೆಲ್ಲ ಖಾನಜಂಗೆ ಇತ್ತಿ ನನಗೆ ಉದಿತ್ತು. ಅದೆಲ್ಲ ಈ ಚೇಜೆ ಚಂದ ಮಾಡಿ ಮಾಡಿ ಕುಂದಾಪುರ ಕನ್ನಡ ಮಾತಾಡೋಕೆ ಎಲ್ಲರೂ ಹೆದರಬೇಡಿ, ಚಂದ ಮಾತಾಡಿ. ನಿಮ್ಮ ಜೊತೆ ಖಂಡಿತ ನಾವೆಲ್ಲ ಇತ್ತು ಮಗ, ಇನ್ನೂ ಒಳ್ಳೊಳ್ಳೆ ಈ ಕಾರ್ಯಕ್ರಮ ಮಾಡುವ. ನಿಮ್ಗೆಲ್ಲರಿಗೂ ಇನ್ನೊಮ್ಮೆ ಕುಂದಾಪುರ ಕನ್ನಡ ಶುಭಾಶಯ ಹೇಳಿದ್ರೆ ಮತ್ತೆ ಮುಗಿಸ್ತಿ. ಇನ್ನೊಂದ್ಸಲ ಸಿಕ್ಕುವ, ನಮಸ್ಕಾರ.
ನಾನು ಆಗಲೇ ಹೇಳ್ದೆ ಮಳೆ ಹೊಯ್ದಂಗೆ ಅಂತೇಳಿ, ಹಾಗೆ ಮಳೆ ಹೊಯ್ದಂಗೆ ಭಾಳ ಚಂದ ಮಾಡಿ ಮಾತಾಡಿರಿ. ನಿಮಗೆ ನಮಸ್ಕಾರ ಹೇಳ್ತಾ, ನಮ್ಮ ಅಧ್ಯಕ್ಷರು ಅವ್ರ ಬಗ್ಗೆ ಎಂತ ಹೇಳಿದ್ರು ಕಡಿಮೆ. ಯಾಕಂತ ಹೇಳಿದ್ರೆ ಯಾವುದೇ ಕಾರ್ಯಕ್ರಮ ಇರಲಿ ಅಲ್ಲೂ ಹೋಗಿ ಮುಂದೆ ನಿಂತ್ಕೊಂಡು ಅದನ್ನು ಚಂದ ಆಯ್ಕ, ಅದು ಮತ್ತೆ ಮಕ್ಕಳಿಗೆ ತಲುಪ್ಕ, ಜನರಿಗೆ ತಲುಪ್ಕ, ಅದೊಂದು ಅರ್ಥಪೂರ್ಣ ಆಯ್ಕ ಅಂತೇಳಿ ಬಯಸುವರು. ನಮ್ದು ಯಾವುದೇ ಕಾರ್ಯಕ್ರಮ ಇರಲಿ ನೀವು ಲೈಕ್ ಮಾಡ್ತೀರಿ, ನೀವು ಮುಂದುವರಿಸಿ ಅಂತೇಳಿ ಬೆನ್ ತಟ್ಟುವರು ಅಂತೇಳಿದ್ರೆ ಹಿಂದೆ ಅವರು ನಿಂತ್ಕೊಂಡು ಮುಂದೆ ಹೊಪ್ಪು ಚಂದ ಕಾಂಬರ್ ಅಂತ ಚಂದ ಕಾಂಬ ಚಂದದ ಮನಸ್ಸಿನ ಸತೀಶ್ ಕುಂದರ್ ಬಾರಿಕೆರೆಯರು ಅವರ ಗುರುಕಾರ್ ಮಾತಾಡ್ಕಂದೇಳಿ ಅವರನ್ನು ಬರಮಾಡ್ಕಂತಿತ್ತು.
ಹೊಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆ ನರೇಂದ್ರ ಕುಮಾರ್ ಹೇಳ್ದಂಗೆ ನಾನು ಇವತ್ತಿಂದ ಚಾವಡಿ ಮನೆ ಗುರ್ಕಾರ್. ರೋಯ್, ನಿಮಗೆಲ್ಲ ಗೊತ್ತಿರಲಿ, ನಮ್ಮ ಕುಂದಾಪುರ ಭಾಷೆ ನನಗೆ ದೇವ್ರಿ ಸರಿ ಹೇಳೋದಿದ್ರೆ ಈ ಕುಂದಾಪುರ ಭಾಷೆ ಬಿಟ್ಟರೆ ಬೇರೆ ಯಾವ ಭಾಷೆ ಗೊತ್ತಿಲ್ಲ. ವ್ಯಾವಹಾರಿಕವಾಗಿ ಒಂಚೂರು ಹೀಗೆ ಲಾಟ್ಪುಟ್ ಹೊಡೋದು ಬಿಟ್ಟರೆ ಮತ್ತು ನಾನು ಎಲ್ಲೋ ಹೋದರೂ ಕುಂದಾಪುರ ಭಾಷೆ ಮಾತಾಡೋದು. ನಿಮಗೆಲ್ಲ ಒಂದು ವಿಷಯ ಗೊತ್ತಿರಲಿ, ಯಾಕೆಂದರೆ ನಾನು ಹೀಗೆ ನಮ್ಮ ದೋಸ್ತಿಗಳೊಟ್ಟಿಗೆ ಹೀಗೆ ಒಂದು ಸಲ ಬಾಂಬೆಗೆ ಮತ್ತೊಂದು ಸಲ ಗೋವಾಕ್ಕೆಲ್ಲ ಹೋಯ್ತಾ ಟ್ರೈನಲ್ಲಿ ಹೋದೆ. ಆ ವಿಷಯ ನಿಮ್ಮ ಮುಂದಿಡ್ತೆ. ಯಾಕೆಂತ ಹೇಳಿದ್ರೆ ಕುಂದಾಪುರ ನಾವು ಟ್ರೈನಿಗೆ ಕೂತ್ಕೊಂಡಲ್ಲ ಒಬ್ಬನ್ನ ನಾವು ಹಿಂದಿ ಬಪ್ಪನ್ನು ಕೂಳ್ಸ್ಕೊಂಡು ಹೋದ್, ಮತ್ತೆಲ್ಲ ನಾವೆಲ್ಲ ಕುಂದಾಪುರ ಭಾಷೆ ಮಾತಾಡೋರೆ. ನಾವು ಏಕ್ದಮ್ ನಮ್ಮೊಟ್ಟಿಗೆ ಇದ್ದಾರಲ್ಲ ಘಟಾನುಘಟಿಗಳೇ ಒಂದು ಏಳೆಂಟು ಜನ ಹೋದ್ದು ಹೀಗೆ ನಾವು ಮಾತಾಡೋತಿ ನಮ್ಮೊಟ್ಟಿಗೆ ಕುಂದಾಪುರ ಭಾಷೆ ಮಾತಾಡೋರು ನಮ್ಮೊಟ್ಟಿಗೆ ಬಂದು ಕೂತ್ಕೊಂಡು ನಮ್ಗಲ್ಲಿ ಫ್ರೆಂಡ್ಸ್ ಆರು. ಕಡೆಗೆ ಬಾಂಬೆಲಿ ಒಂದು ಹೋಟ್ಲಲ್ಲಿ ಹೀಗೆ ಊಟ ಮಾಡುವಾಗಲೂ ಹಾಗೆ ನಾವು ಒಂದು ಕ್ಯಾಬಿನಲ್ಲಿ ನಮ್ಮದೇ ಭಾಷೆ ಮಾತಾಡ್ತಿತ್ತು. ಕಡೆಗೆ ಆ ಓನರ್ ಸಹ ನಮ್ಮ ಕುಂದಾಪುರದವರೇ, ಅವ್ರು ಬಂದು ನಮ್ಮ ಟೇಬಲ್ ಒಂದು ಆ ದಿವಸ ನಮ್ಮ ಬಿಲ್ ಸಹ ಅವರೇ ಕೊಟ್ಟವ್ರೆ. ನಾವು ಎಂತಕ್ಕಂದ್ರೆ ಈಗ ಜಯರಾಮ್ ಶೆಟ್ಟಿ ಹೇಳ್ದಂಗೆ ಎಲ್ಲವರು ನಮ್ಮ ಕುಂದಾಪುರ ಭಾಷೆ ಮಾತಾಡ್ಕೊಂಡು ನಾವು ದೊಡ್ಡ ಕರ್ನಾಟಕ ಮಾತಾಡೋದು, ದೊಡ್ಡ ಸಂಗತಿ ಗಣಿಗೆ ಹಿಂದಿ ಇಂಗ್ಲೀಷ್ ಎಲ್ಲ ಯಾರು ಮಾತಾಡ್ತಾರೋ ಅದ್ರಂಗೆ ಮಾತಾಡ್ಕೊಂಡೆಲ್ಲ ಹೋಗ್ಬೋದು. ಹಾಗೆಲ್ಲ ಹೋಗ್ಕಾಗದು ನಾನು ಹೇಳೋದು. ಎಲ್ಲ ನಮ್ಮ ಭಾಷೆ ನಾವು ಮಾತಾಡಿ ನಮ್ಗೆ ಅಲ್ಲಿ ನಮ್ಮದೇ ಜನ ಇರ್ತಾರೆ, ನಮಗೆ ಗೌರವ ಕೊಡೋರೆಲ್ಲ ಇರ್ತಾರೆ. ಯಾಕೆಂದರೆ ನಾವು ಕುಂದಾಪುರ ಭಾಷೆ ಎಷ್ಟು ಮಾತಾಡೋದು ಅಷ್ಟು ನಮ್ಮ ಈಗ ಈಗಂತೂ ಕಂಟಿನ್ಯೂಸ್ ಈಗ ಕುಂದಾಪುರದ್ದೇ ನಾಡ್ದು ನಾ ಆಗಸ್ಟ್ ನಾಲ್ಕಕ್ಕೆ ಕುಂದಾಪುರ ಕನ್ನಡ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಆ ಇದೊಂದು ಒಳ್ಳೆ ಹಬ್ಬ ರೀತಿಯಲ್ಲಿ ಈಗ ಆಚರಣೆ ಮಾಡ್ತಿದ್ರು. ಎಲ್ಲ ಕಂಡ್ರು ಕುಂದಾಪುರದೇ, ನಮ್ಮ ಕುಂದಾಪುರದಲ್ಲಿ ಮತ್ತು ಇಡೀ ರಾಜ್ಯದಲ್ಲೂ ದೇಶದಲ್ಲೂ ಸಹ ಕುಂದಾಪುರ ಭಾಷೆ ಅಷ್ಟು ಫೇಮಸ್ ಆಯ್ತು. ಎಲ್ಲ ಹೆಚ್ಚೆಚ್ಚು ಕುಂದಾಪುರ ಭಾಷೆ ಮಾತಾಡಿ ನಮಗೂ ಈಗ ನಮ್ಮ ಭಾಷೆ ಇವತ್ತು ಮಾತಾಡೋಕ್ಕೊಂದು ಅವಕಾಶ ನನಗೆ ಇವತ್ತಿನ ಗುರ್ಕಾರ ನಂಗೊಂದು ಅವಕಾಶ ಒಂದು ಸಿಕ್ತು, ಖುಷಿ ಆಯ್ತು ತುಂಬ. ನಾವು ಮತ್ತೆ ಸ್ಟೇಜಿಗೆಲ್ಲ ಹೋದಲ್ಲಿ ಹೀಗೆ ಸ್ವಲ್ಪ ಕರ್ನಾಟಕ ಎಲ್ಲ ಹೀಗೆ ಮಾತಾಡ್ಕತ್ತದು ಅನಿವಾರ್ಯ ಅಂತ ಮಾಡ್ಕರಿಲ್ಲ. ಮತ್ತು ಇವತ್ತಿನ ದಿವಸ ನಮಗೆ ಕುಂದಾಪುರ ಭಾಷೆ ಮಾತಾಡ್ಕೊಂಡು ಅವಕಾಶ ಸಿಕ್ಕದ ಅದು. ಮತ್ತು ನಮ್ಮ ಗ್ರಾಮ್ಯ ಭಾಷೆ ನಾವು ಯಾರು ಮರುಕಾಗ ಹೆಚ್ಚೆಚ್ಚು ಮಾತಾಡಿ ಮಾತಾಡ್ದು ಕೂಡಲೇ ನಿಮ್ಗೆ ಅದು ನಿಮ್ಮ ಒಡನಾಟ ಎಲ್ಲರೂ ನಿಮ್ಗೆ ಕುಂದಾಪುರ ಮಾತಾಡೋ ದೋಸ್ತಿಗಳಾತ್ರೆ. ಹಾಗೆ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ, ತುಂಬ ಸಂತೋಷ ಆಯಿತು. ಹಾಗೆ ನಾಡ್ದು ನಾಲ್ಕನೇ ತಾರೀಕಿಗೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಭಾಳ ಚಂದ ಮಾತಾಡಿರಿ. ಯಾಕಂತೇಳಿದ್ರೆ ನಮ್ಮ ಭಾಷೆ ನಮ್ಮ ಬದುಕು, ನಾವು ಹೆಂಗಿರ್ಕೊಂಡ್ರೆ ನಾವು ಒಟ್ಟಾದಾಗಳಿಗೆ ನಮ್ಮ ಮಾತೇ ನಾವು ಮಾತಾಡ್ಕ, ನಮ್ಮ ಮನೆ ಭಾಷೆ ನಮ್ಮ ಅಬ್ಬಿ ಭಾಷೆ ಮಾತಾಡೋಕೆ ನಾವು ನಾಚ್ಕಂಕಾಗ ಅಂತೇಳಿ ಹೇಳಿದ ಅಧ್ಯಕ್ಷರಿಗೆ ವಂದಿಸ್ಕಂತ ಈ ಸಣ್ಣದೊಂದು ದೀಪ ಬೆಳಗಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜೊತೆಯಾದ ಉದ್ಘಾಟಕರಿಗೆ, ಗುರುಕಾರರಿಗೆ, ಹಾಗೆಯೇ ಎಲ್ಲ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸ್ಕಂತ ಇನ್ನು ಮುಂದೆ ನಡೀತಾ ಇರುತ್ತೆ ನಮ್ಮ ಮಕ್ಕಳ ಒಂದು ವಿವಿಧ ರೀತಿಯಂಗೆ ಕುಂದಾಪುರ ಕನ್ನಡ ಮಾತಾಡುವ ರೀತಿ, ಹಾಗೆಯೇ ಒಂದು ಹರಟೆ, ಕವಿಗಳ ಕವಿಗೋಷ್ಠಿ ಎಲ್ಲವೂ ಈ ದಿನ ಇಡೀ ನಿಮಗೆ ಕುಂದಾಪುರ ಕನ್ನಡದ್ದೇ ಹಬ್ಬ ಅಂತ ಹೇಳ್ತಾ ತಮಗೆಲ್ರಿಗೂ ನಮಸ್ಕಾರ ಮಾಡ್ತಾ ಇನ್ನೂ ಕಾಣ್ತಾ ಇರಿ ನಮ್ಮ ಯು ಚಾನಲ್ನ. ಎಲ್ರಿಗೂ ನಮಸ್ಕಾರ.
ಆಡು ಭಾಷೆ ಚಂದ, ಮಾಡು ಊಟ ಚಂದ, ಕದ್ದ ಕಳ್ಳ ಕುಡುಕೆ ಇನ್ನು ಬಾರಿ ಚಂದ. ಅಜ್ಜನ್ ಕಾಲದಿಂದ ಇದ್ದದ್ ಸಂಸ್ಕೃತಿ ಚಂದ, ಏನೇ ಹೇಳಿ ನನ್ನೂರ್ ನಂಗೆ ಒಂಥರ ಚಂದ.